working women ತುಂಬಾ ಬ್ಯುಸಿ ಶೆಡ್ಯೂಲ್ಗೆ ಸೂಪರ್ ಸಿಂಪಲ್ ಕ್ಲೀನಿಂಗ್ ರೊಟೀನ್. ದಿನಕ್ಕೆ 15ರಿಂದ 20 ನಿಮಿಷ ಮಾತ್ರ ಸಾಕು. ಬೆಳಗ್ಗೆ ಆದಷ್ಟು ಬೇಗ ಎದ್ದೇಳೋದಕ್ಕೆ ಶುರು ಮಾಡಿ. ಬೆಳಗ್ಗೆ 10 ನಿಮಿಷ ಹಾಸಿಗೆ ಸರಿಪಡಿಸಿ, ನಿನ್ನೆ ರಾತ್ರಿ ಉಳಿದಿದ್ರೆ ಪಾತ್ರೆಗಳನ್ನು ಕೂಡ ತೊಳೆಯಿರಿ, ಕಸಗಳನ್ನೆಲ್ಲ ಹೊರಗೆ ಹಾಕಿ, ಹಾಗೆ ಕಿಚನ್ ಮತ್ತೆ ಹಾಲ್ನ ಕ್ವಿಕ್ ಆಗಿ ಸ್ವೀಪ್ ಮತ್ತೆ ಮೋಪ್ ಮಾಡಿ. ರಾತ್ರಿ 10 ನಿಮಿಷ ಅಡುಗೆ ಮಾಡಿದ ತಕ್ಷಣ ಪಾತ್ರೆ ತೊಳೆಯಿರಿ, ಕಿಚನ್ ಮತ್ತೆ ಸ್ಲ್ಯಾಬ್ನ ಒರೆಸಿ, ಬಾತ್ರೂಮ್ ನೆಲಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಿ, ಲಿವಿಂಗ್ ಏರಿಯಾದಲ್ಲಿ ಎಲ್ಲವನ್ನ ಅದೇ ಜಾಗಕ್ಕೆ ಇಡಿ. ವಾರದ ಪ್ಲಾನ್ ಹೀಗಿರಲಿ: ಒಂದು ದಿನ ಒಂದು ಕೆಲಸ. ಸೋಮವಾರ ನೆಲ ಮಾಪ್ ಮಾಡುವುದು, ಮಂಗಳವಾರ ಬಾತ್ರೂಮ್ ಡೀಪ್ ಕ್ಲೀನ್ ಮಾಡುವುದು, ಬುಧವಾರ ಅಡಿಗೆ ಮನೆ ಕ್ಲೀನ್ ಮಾಡೋದು, ಸ್ಟವ್ ಮತ್ತೆ ಶೆಲ್ಫ್ ಎಲ್ಲವನ್ನು, ಗುರುವಾರ ಧೂಳು ತೆಗೆಯುವುದು, ಮೇಜು ಮತ್ತೆ ಫ್ಯಾನ್ಗಳನ್ನ ಕ್ಲೀನ್ ಮಾಡೋದು, ಶುಕ್ರವಾರ ಅಲ್ಮೇರಗಳ ಜೋಡಣೆ ಒಂದು 10 ನಿಮಿಷ, ಶನಿವಾರ ಬೆಡ್ಶೀಟ್ ಮತ್ತೆ ಬಟ್ಟೆಗಳನ್ನ ತೊಳೆಯುವುದು, ಭಾನುವಾರ ರೆಸ್ಟ್ ಮಾಡುವುದು. ವಾರ ಪೂರ್ತಿ ಅಷ್ಟೆಲ್ಲ ಕೆಲಸ ಮಾಡಿರ್ತೀರಲ್ಲ, ಮತ್ತೆ ಭಾನುವಾರ ರೆಸ್ಟ್ ಬೇಕೇ ಬೇಕು. ಲೈಫ್ ಸೇವಿಂಗ್ ಟಿಪ್ಸ್ ಅನ್ನ ಹೇಳ್ತಾ ಇದ್ದೀನಿ. ದೊಡ್ಡ ಕ್ಲೀನಿಂಗ್ ಅನ್ನು ವೀಕೆಂಡ್ಗಳಿಗೆ ಬಿಡಬೇಡಿ. ಕೆಲಸ ಮುಗಿಸಿ ಬಂದಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಂತರ ಕೆಲಸವನ್ನ ಶುರು ಮಾಡಿ. ಸಾಧ್ಯವಾದರೆ ಅಡುಗೆ ಮಾಡುವಾಗಲೇ ಕಿಚನ್ ಅನ್ನು ಕ್ಲೀನ್ ಮಾಡಿ. ಮಲಗುವ ಮುನ್ನ 5 ನಿಮಿಷ ಮನೆ ನೋಡಿಕೊಂಡು ನೆಮ್ಮದಿಯಾಗಿ ಮಲಗಿ. ಈ ಎಲ್ಲ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ದರೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.